ಯಾಕೆ ಇವತ್ತು ನನ್ನ ಮಗಳು ಇಷ್ಟೊಂದು ಬೇಜಾರಲ್ಲಿ ಕುಂತೈತಿ? ಏನಾಯ್ತು ಸುಂದ್ರಿ? ಏ ಸುಂದ್ರಿ, ಎದಕ್ಕ ಹಿಂಗ್ ಕುಂತಿ?
ಅಪ್ಪಯ್ಯ, ಅತ್ತೆದ್ ಬಾಳ ಆಗೈತೆ ಕಣಪ್ಪಯ್ಯ. ಚಿಕ್ಕಮ್ಮನ್ ಜೊತೆ ಸೇರ್ಕ ಚಿಕ್ಕಮ್ಮ ಚಾಡಿ ಚುಚ್ಚತ್ಕ ಅತ್ತೆ ಹೆಂಗ್ ಬೋದ್ಲು ಗೊತ್ತಾ ನನ್ಗ?
ಏನೋ ಕಬ್ಬಾಳಿ ಬಂದು ನಿನಗ್ ಬದ್ಲ? ಏನಂತ ಬದ್ಲು ಮಗ? ಏನಂತ ಬದ್ಲು ಹೇಳ್ತಿ? ಹೇಳಕ್ಕಿಲ್ಲ.
ಅಪ್ಪಯ್ಯ, ನಾನು ಕಬ್ಬಾಳಮ್ಮನ್ ಮಗ ಇದ್ದಾನಲ್ಲ ಚಂದ್ರು, ಅವನ್ ಜೊತೆ ಮಾತಾಡ್ಕೊಂಡು ಲಲ್ಲೆ ಹೊಡಿತಿದ್ನಂತೆ. ನಾನು ಲಕ್ಷ್ಮಿ ಆಂಟಿ ಜೊತೆ ಮಾತಾಡ್ತಿದ್ನಪ್ಪ. ಆಯಮ್ಮ ಬಂದು, ನೀನು ನನ್ನ ಮಗನ್ ಜೊತೆ ಮಾತಾಡ್ತಿದ್ದೆ, ನಿನ್ ನಾಟ ಎಲ್ಲ ಬಾಳ ದಿನ ನಡೆಯಲ್ಲ, ನನ್ ಮಗನ್ ನಿನಗ್ ಕೊಡಲ್ಲ, ಹಂಗ ಹಿಂಗ ಅಂತೇಳಿ ಕೆಟ್ಟ ಕೆಟ್ಟ ಮಾತೆ ಬೈತಾಳಪ್ಪ.
ನೀನು ಅವಳು ಹಂಗಂದ್ಲ? ಹಾ, ಇವಾಗ ತಿರುಪತಿ ಸಾಕಾಗಲ್ವಂತ? ಹಾ, ನಮ್ಮಣ್ಣ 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 ಅಂತ ಅವನ ಹತ್ರಕ್ಕೆ ಹೋಗಿ ಬೇಸ್ ತಿರುಪತಿ ತಕತ್ತಾಳ. ಇನ್ನ ಎತ್ತತಾಳೆ ಬಾ ಲೌಡಿ, ಅವಾಗ ಬುದ್ಧಿ ಬರ್ತಾವ. ತಂಗಿ ಅಂತ ಹೇಳ್ಕೊಳಕ ಆಸೆ ಆಗ್ತಾವ ಅವಳನ್ನ.
ಇದೇಕಪ್ಪ ನಿನ್ ಮಗಳು ಉರ್ರ ಅನ್ಕೊಂಡಾಳ? ಏನ್ ತಕೊಡ್ಬೇಕಂತ ಆಗ್ಲಿ ಯಾಕೀಗ? ದಿನ ಏನಾರು ತಿನ್ಸಿ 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 ನೋಡು, ನನಗಿಂತ ಡುಮ್ಮಕ್ ಮಾಡ್ಕೊಂಡ್ ಮಡ್ಗಿಯ ನಿನ್ ಮಗಳನ್ನ. ಅಪ್ಪ, ನಾನೇನಪ್ಪ ಕೇಳ್ಬಾರ್ದು ಕೇಳ್ದೆ, ನೀನ್ ಯಾಕಪ್ಪ ಹಿಂಗ್ ಹೊಡ್ದೆ ಕಪಾಲ್ಗ? ನನ್ ಕೆನ್ನೆ ನೋಯ್ತೈತಿ ಕಣಪ್ಪ.
ಹೊಡಿದಂಗ ಹೊಡಿದಂಗ ಇನ್ನೇನು ಮುದ್ದಿಸ್ತಾರ ನಿನ್ನ? ಮುದ್ದಿಸ್ತಾರೇನೆ? ಹಾ, ನನ್ನ ಮಗ್ಳುಗ ಅವಳು ಕಬ್ಬಾಳಿ ಅಷ್ಟು ಬೋದಾಳಂತ? ಹಾ, ನಿಂತ್ಕೊಂಡು ಕೇಳೋದ್ ಬಿಟ್ಟು ನೀನು ಬೀದ್ ಬೀದಿ ಸುತ್ತಕೋಯ್ತಿ ಹೋಯ್ತೇನೆ ಇನ್ನೊಂದ್ಸರಿ?
ಏನೋ ಕಬ್ಬಾಳಿ ನನ್ ಮಗಳು ಬೋದಾಳ? ಏನಂತ ಬೋದಾಳ ಅಂತ?
ನನ್ನ ಮಗಳು ಅಲ್ಲಿ ಇದ್ರ ಹತ್ರ ಕಟ್ಟೆ ಹತ್ರ ಲಕ್ಷ್ಮಿ ಜೊತೆ ಮಾತಾಡ್ಕೊಂಡು ನಿಂತಿದ್ರ, ನೀನು ನನ್ನ ಮಗ ಚಂದ್ರನ ಜೊತೆ ಮಾತಾಡ್ತಾ ನಿಂತಿದ್ಯ ಅಂತೇಳಿ ಅವಳುವೆ ಕಬ್ಬಾಳಿನವೆ ಸುಧನುವೆ ಬಂದು ಬೊಯ್ಯಕತ್ತಿದ್ಲಂತ. ಎದಕ್ ಬೈತಾರ ಇಬ್ರುವ? ಹಾ, ನನ್ನ ಮಕ್ಳಿಗೆ ನಿಟ್ಟಾಕ್ತಾರ ಅವರು? ಹಾಕ್ತಾರೇನೆ? ಹೋಗಿ ಕೇಳೋಣ ನಡಿ, ನಾನು ಬರ್ತೀನಿ ನಡಿ. ಇವತ್ತು ಐತೆ ಅವ್ರಿಗೆ ನಡಿ. ಇವತ್ತು ಒಂದ್ರಾಗ ಒಂದು ಎರಡ್ರಾಗ ಒಂದು ಆಗ್ಬಿಡ್ಬೇಕು ಇವತ್ತು, ತಲೆನ ಕಡಿಯೋದವ್ರದ್ದು ನಡಿ. ಭಾಳ ಮೆರಿಯಕತ್ತಾರ ಇಬ್ರುವೆ. ಓ.
ಅಪ್ಪ, ನೀನು ಬಂದಿ ಅಲ್ಲಿ ಅವಾಂತರ ಮಾಡಕ್ ಹೋಗ್ಬೇಡ, ನೀನ್ ಇಲ್ಲೇ ಕುಂದ್ರ, ನಾನು ಹೋಗಿ ಕೇಳ್ಕೊಂಡ್ ಬರ್ತೀನಿ. ಎದಕ್ ಹಂಗಂದ್ಲು, ಎದಕ್ ಬಿಟ್ಲು ಅಂತೇಳಿ. ಹೋಗ್ ಬರ್ತೀನಿ, ಸುಮ್ ಕುಂದ್ರ ನೀನು.
ಬಂದ್ರೆ ಕಡ್ದು ಬಿಡ್ತೀನಿ ಅಂತಾನೆ ಹೇಳೆ, ಬರ್ಬೇಡ ಅಂತ ಹೇಳ್ತೀಯಲ್ಲ. ತಲೆನೇ ಎತ್ತಿ ಕಡ್ದು ಬಿಡ್ತಾನ ಅವಳ್ದ ಅಂತೇಳಿ. ಹಾ, ಸರಿ ಹೋಗು.
ಹ್ಞೂ, ಕಡ್ದು ಬಿಡ್ತಿ ಕಣ, ಕಡ್ದು ಬಿಡ್ತಿ. ತಂಗಿ ಏನದು ನನ್ಗಿಂತ ಹೆಚ್ಚಾಗಿ ನಿನ್ಗೆ ಬಾಳ ಆಸೆ ಐತಿ, ಎದಕ್ ನಾಟಕ ಮಾಡ್ತಿ? ಸುಮ್ ಕುಂದ್ರ. ಇಂಥವೆಲ್ಲ ನಾಟಕ ಬಿಟ್ಟು. ಓ, ಬಂದ್ಬಿಟ್ಟ ಇದ್ರಾಗ ಮುಗ್ ತೋರ್ಸಕ. ಕಂಡೆ ಕುಂದ್ರ.
ಏ, ನನ್ನ ಮಗ್ಳು ವಿಚಾರಕ್ಕೆ ಬಂದ್ರೆ ಯಾವ ತಂಗಿನೂ ಕೇಳಕ್ಕಿಲ್ಲ ನಾನು. ಅವಳನ್ನ ತಲೆನೇ ಕಡ್ದು ಬಿಡೋದು ನಡಿ, ಮಚ್ಚೆತ್ಕೊಂಬತ್ತೀನಿ.
ಹ್ಞೂ ಸರಿ ನಡಿವಮ್ಮ, ನೀನ್ ಮತ್ತಕ ನಡಿ, ನನ್ ಕತ್ತಿ ತಕೊಂಬರ್ತೀನಿ. ನಾನ್ ಚುತ್ತೀನಿ, ನೀನ್ ಕಡಿವಂತ, ಸರಿಯಾ?
ಇದೇನಪ್ಪ ಇದು, ಹಿಂಗ್ ಹೇಳಿದ್ರೆ ಬಿಟ್ಟು ಬಿಡ್ತಾಳ ಸುಮ್ಮನೆ? ಏ ಇಲ್ಲಪ್ಪ, ನೀನೇ ಬರ್ಬೇಡ ಅಂತಾಳ ಅಂದ್ರ ಬಾ ತಕಮ್ಮ ಅಂತಾಳ. ಈಗೇನ ಮಾತಾಡೋದು, ಏನ ಪಲ್ಟಾಯಿಸೋದು ಇವಳನ್ನ? ಇವಾಗ ಕರ್ಗಲ್ಲಲ್ಲ ಇವಳು. ಕಡಿದೆ ಅಂದ್ರೆ ಏನ್ ಸುಮ್ನಿಯ? ಈ ಅಪ್ಪ, ನಂಗೆ ಜೀವ ಜಗ್ ಜಗ್ ಅಂತವಪ್ಪ. ಊರಾಗ ಗೌಡ ಆಗಿದ್ರು ಬಾ ಪಟೇಲ ಪಟೇಲ. ನನ್ನ ತಮ್ಮ ಗೌಡ, ನಾನು ಪಟೇಲ. ಊರಾಗ ಪಟೇಲ ಅಂತಾರ ನನ್ನೆಲ್ಲ. ಏನ ಮಾಡೋದು ಇವ್ರನ್ನ, ಹೆಂಗ್ ಕಳ್ಸೋದು?
ಅಯ್ಯೋ ಅಲ್ಲ ಕಣಪ್ಪ, ಅಷ್ಟೊತ್ತಿಂದ ನೋಡಕತ್ತಾನೆ. ನಡಿ, ಮಚ್ಚಿತ್ಕ ಹೋಗಿ ಕಡಿವಂತ. ಅಯ್ಯೋ, ಇದೊಳ್ಳೆ ಚಂದ ಐತೆ ಕಣ.
ಇವಾಗ ಹೊಡೆದಿದ್ ಮರ್ತೋಯ್ತಾ? ಇನ್ನೊಂದು ಕೊಡ್ಬೇಕಾ? ಇವತ್ತು ಯಾವ ವಾರ ಐತಿ? ಶನಿವಾರ ಐತಿ. ನಾನು ಚಾಕು ಚೂರಿ ಎತ್ತಲ್ಲ ಅನ್ನೋದು ಗೊತ್ತಿಲ್ಲ ನಿಂಗ? ಇಲ್ಲ ಅಂದಿದ್ರ ಬಂದು ಕಡ್ದು ಬಿಡುವೆ ಅವಳನ್ನ, ಬಿಡ್ತಿದ್ದಿಲ್ಲ ಮಾತ್ರ. ತಂಗಿ ಏನಾದ್ರು ನೋಡ್ತಿದ್ದಿಲ್ಲ, ಕತ್ತರಿಸ್ಬಿಡುವೆ.
ಆಹಾ, ಈ ಸುಭದ್ರ ನಾಟಕಕ್ಕೇನ್ ಕಮ್ಮಿ ಇಲ್ಲ. ಮೈಯಾಗ ಶಕ್ತಿ ಇಲ್ದಾರ ಸರಿಯೇ, ಮೇಲ್ ದರ್ಪ ಮಾತ್ರ ಬಾಳ ಐತಿ. ಶನಿವಾರ ಅಂತೆ ಚಾಕು ಚೂರಿ ಎತ್ತಲಂತೆ, ಮತ್ತೆ ಕೋಳಿ ಕುಯ್ಯಕ ಚಾಕು ಎತ್ಕಂತಿ. ನಂಗ್ ಶನಿವಾರ ಉಣ್ಣಾಕ ಚಿಕನ್ ಮಾಡಿಡು ಅಂತೇಳಿ. ಹಾ, ನಾಳೆದ್ರಿಂದ ಶ್ರಾವಣ ಸ್ಟಾರ್ಟ್ ಆಯ್ತಾ? ಅಮಾಸೆಯಿಂದ ಮತ್ತೆ ತಿನ್ನಕ್ಕಿಲ್ಲ ಕಣ. ನಂಗ ಚಾಕು ತತ್ತೀನಿ, ಕುಯ್ ಕೊಡು, ಚಾಕು ತಂದು ಕುಯ್ತೀನಿ ಅಂತಿ. ಕೋಳಿ ಮಾತ್ರ ಕುಯ್ತಿ, ಮನುಷ್ಯ ಕಡೆ ಅಲ್ವಾ? ನಡಿ ಕಡಿವಂತೆ. ನೀವಿಬ್ರು ಆಮೇಲೆ ಜಗಳ ಆಡೋರಂತೆ. ಏಯ್, ನೀನೇನ್ ಒಳ್ಳೆ ಅಪ್ಪನ ಜೊತೆ ಇಷ್ಟು ಏನ್ ಒಳ್ಳೆ ಲಾಯರ್ ತರ ಕ್ವಶನ್ ಹಾಕೊಂಡ್ ಕ್ವಶನ್ ಹಾಕೊಂಡ್ ಕೇಳ್ತಿ. ಅಪ್ಪ ಬರಕಿಲ್ಲ ಕಡಿಯಕ್ಕಿಲ್ಲ ಅಂತ ಹೇಳಕತ್ತಿಲ್ಲ. ನಡಿ, ನೀನೇ ಬಾ. ನನ್ಗಂತೂ ಅವಮಾನ ತಡ್ಕೊಳಕ್ ಆಗ್ತಿಲ್ಲ. ಹೆಂಗ್ ಬೈತಲ್ಲ ಗೊತ್ತಾ ಎಮ್ಮ ಬಂದು? ಏ ಸುಂದ್ರಿ, ಅವಳು ವರ್ಷೆಯಾಗ ಅತ್ತೆ ಆಗ್ಬೇಕು. ಅವ ಅಮ್ಮ ಗಿಮ್ಮ ಅನ್ಬೇಡ ನೀನು. ಓ, ನಿಮ್ಮ ಅಪ್ಪನೋ ಆಡ್ತಾನೆ ಅಂತ ಹೇಳಿ ನೀನು ಆಡ್ತೀಯಲ್ಲ. ಸಂಬಂಧ ಅಂದ್ರ ಇವತ್ತು ಕಡೆಗ್ಲಾಗವಲ್ಲ, ಮುಂದಕ್ಕಂಟ ಸಾಯೋವರೆಗೂ ಇರ್ತಾವ ಸಂಬಂಧ ಅನ್ನೋದು. ನೀನು ನಿಮ್ಮ ಅಪ್ಪನ ಬುದ್ಧಿ ಕಲಿಬೇಡ ನೀನು. ಬೇಸು ಸಂಬಂಧವಾಗಿ ಸಂಬಂಧ ಅಂದ್ರ ಬೆಲೆ ಕೊಟ್ಟು ಮಾತಾಡೋದ್ ಕಲ್ತ್ಕ. ಹಾ, ಹೆಂಗ್ ಮಾತಾಡ್ತಾಳ ನೋಡು ಅವ ಅಮ್ಮಂತ ಅಮ್ಮ. ಹೆಗ್ರಿ ಸೊದ್ದ ಅಂದ್ರೆ ಏನಿಲ್ಲ. ಅದ್ಯಾಕ್ ಬದ್ಲು ಬಂದ್ ಕೇಳ್ತೀನಿ. ಅದನ್ ಬಿಟ್ಟು ನಾಟಕ ಮಾಡಿ ಅಂದ್ರ ನೋಡು ಸರಿಯಾಗ ಒದಿಸ್ಕೊಳ್ಳೋದ್ ನನ್ ಕೈಲಿ ಈಗ ನೀನು.
ಆಹಾ, ಎಷ್ಟೈತಿ ನಾದ್ನಿ ಅನ್ನೋದು. ಹಾ, ಅದೇ ಮನೆ ಕೊಟ್ಬಿಡೆ ಒಂದಿಷ್ಟು ಅಗಲ ಮನೆಯ. ಹಾಂ ಹಾಂ, ಬೇಡಪ್ಪ, ಮಾರ್ಕೊಂಬಿಡ್ತಾಳೆ ಅವಳು, ಕುಡಿದ್ ಕಲ್ತವಳೆ, ಹಂಗ ಹಿಂಗ ಅಂತಿ. ಈಗ ನೋಡ್ದ ನಾದ್ನಿ ಅನ್ನೋದು ಹೆಂಗೆ ಉಕ್ಕರಿತೈತಿ.
ಹ್ಞೂ ಕಣಪ್ಪ, ಎಮ್ಮ ಕುಡಿತಾಳ, ಅದಕ್ಕ ಕೊಡಕ್ಕಿಲ್ಲ. ಅವ್ರ ಮಗ ಚಂದ್ರು ನೋಡಕ ಹಂಗ ಅವನೇ ಅಂತೇಳಿ ಯಾರು ಏನ್ ಕೊಡ್ತಿಲ್ಲ. ಸುಮ್ಕ ಯಾವ್ದಾರು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಿ ರಾವಾಗ ಕೊಡುಮಂತ ಮನೆಯ ಸುಮ್ಕುಂದ್ರು. ಆಯಮ್ಮನ್ ಕೊಟ್ರ ಕುಡ್ದು ಕುಡ್ದು ಹಾಳಾಯ್ತಾಳ. ನಮ್ಮ ಅಮ್ಮಂಗೆ ಏನ್ ಗೊತ್ತು ಆ ಚಂದ್ರನ ಇಷ್ಟಪಡ್ತಿರೋ ಹುಡುಗಿ ನಾನೇ ಅಂತೇಳಿ. ನಮ್ಮ ಅವ್ವಂಗ್ ಗೊತ್ತಾಗ್ಬಿಟ್ರೆ ಬಾಳ್ ಖುಷಿ ಪಡ್ತಾಳ. ಬಿಡು, ನಿನ್ಗೆ ಮದುವೆ ಮಾಡ್ಕೊಡ್ತೀನಿ ಅಂತಾಳೇನೋ. ಏ ಸುಂದ್ರಿ, ಏ ಕಜ್ಜಿ ಮುಕ್ತಾಳೆ ಬಾ. ಅದೇನ್ ಹತ್ತಕ್ ತಿರ್ಕೊಂಡು ಯೋಚನೆ ಮಾಡಕತ್ತೀಯ? ನಿನಗೂ ಮದುವೆ ಆಗಲ್ಲ, ಆ ಕಡೆ ಚಂದ್ರಗೂ ಮದುವೆ ಆಗಲ್ಲ, ಬಾ.
ಏಯ್, ನನ್ನ ಮಗಳನ್ನ ಹಿಂಗೆಲ್ಲ ಅಂದಿ ಅಂದ್ರ ನೋಡು, ಕಪ್ಪ ಕಪ್ಪಲ್ ಕೂತ್ ಬಿಡ್ತೀನಿ. ಸುಮ್ಮನೆ ಹೋಗಿ ಏನೋ ಕೇಳ್ಕೊಂಬರ್ಬೇಕು. ಓ, ಕಜ್ಜಿ ಮುಕ್ತವಳಂತ ನಿನ್ನಂಗ ನನ್ನ ಮಗಳಿರೋದು. ಹ್ಞೂ, ಕಜ್ಜಿ ಮುಕ್ತವಳಂತೀಯಲ್ಲ ನನ್ನ ಮಗಳನ್ನ ನೀನು. ಎಷ್ಟು ಚಂದ ಅವಳೆ ನನ್ನ ಮಗಳು.
ಏನಂದಿಯಪ್ಪ? ನನ್ನಂಗಲ್ಲ ಇರೋದು, ನಿನ್ನಂಗಿರೋದು. ಅದಕ್ಕ ನಿನ್ಗನ್ನಕ್ಕಾಗಲ್ವಲ್ಲ ಕಜ್ಜಿ ಮುಕ್ತವನೆ ಅಂತೇಳಿ. ಅದಕ್ಕ ನಿನ್ ಮಗಳಿಗೆ ಹೇಳ್ತೀನಿ ಕಜ್ಜಿ ಮುಕ್ತಾಳೆ ಅಂತೇಳಿ. ಏ ಬಾರೆ, ಆ ಕಡೆ ತಿರ್ಕೊಂಡು ಏನೇ ಯೋಚನೆ ಮಾಡಕತ್ತೀಯ? ಅಲ್ಲಿ ಕಿರ್ಕಂತ ಎದ್ದು ಬಾ. ಯಾರಂದಾರ ಏನಂದಾರ ಕೇಳ್ಕೊಂಬರುಮ. ಎದಕ್ಕೆ ಹಿಂಗ್ ಕುಂತಿ? ಏ ಸುಂದ್ರಿ, ನಿನ್ನ ಹೋಗಕತ್ತಿರೋದು?
ಅಮ್ಮ ಕುಕ್ಕು ಕೂಗ್ದಿಯಾ? ಇಲ್ಲ ಕಣ, ಡ್ಯಾನ್ಸ್ ಮಾಡ್ತಾವನಿ ನೀನ್ ನೋಡ್ಲಿ ಅಂತೇಳಿ. ಮುಚ್ಕೊಂಡ್ ಎದ್ದು ಬಮ್ಮಿ. ಹೇಯ್, ಎದಕ್ಕೆ ಹಿಂಗ್ ಆಡ್ತಿ? ನಡಿ ಅಂತ ಹೇಳಕತ್ತಿಲ್ಲ, ಹೋಗ್ ಬರಮ್ಮ ಕಬಳಿ ಮನೆ ಹತ್ರಕ್ಕ. ಹ್ಞೂ ಅವ್ವ, ನಡಿ ನಡಿ ಓಮ್ಮ. ನಾ ಬರೋವರೆಗೂ ಅಟ್ಟೆ ಹುಷಾರಂಗ್ ಮಾಡ್ಕಯ್ಯೋ. ಮಲಿಕಂಬಿಟ್ಟತಾಗ ಯಾರ್ನಾರು ಎತ್ಕಿತ್ಕೊಂಡು ಹೋದವು, ಬೆಕ್ಕು ಒಂದ್ ಹಾಲ್ಗಿಲ್ ಕುಡ್ದವು. ಬೇಸ್ ನೋಡ್ಕ ಮನೆಯ, ಸರಿಯೇನಾ?
ಅಯ್ಯೋ, ನಾನು ಕಂಡಿನಿ ಹೋಗ್ಲೇ. ಓಹೋ, ನಾನು ಹುಟ್ಟು ಬೆಳ್ದಿರ ಮನೆ ಇದು, ಈಗ ಬಂದು ನಡುಕ್ ಬಂದವಳು ನೀನು, ಏನ್ ಮಾತಾಡ್ತಿ ಇವಾಗ?
ಹುಟ್ಟಿ ಬೆಳ್ದಿರೋನ್ಗ ಒಂದು ತವ ಎಲ್ಲ ಐತಿ ಅನ್ನೋದು ಗೊತ್ತಿಲ್ಲ, ರೊಟ್ಟಿ ಕಲ್ಲೆಲ್ಲ ಐತಿ ಅನ್ನೋದು ಗೊತ್ತಿಲ್ಲ, ಮಾತಾಡ್ತೀಯ. ಹೋಗ್ ಕುಂದ್ರಗ ಸುಮ್ಕ. ಇವ್ರ ಜಗಳ ನಿಲ್ಸಕ್ಕಿಲ್ಲ, ನಾನೇ ನಡ್ಕ ಹೋಯ್ತೀನಿ ಮೊದ್ಲು. ಅಮ್ಮ, ನೀನ್ ಅಪ್ಪನ ಜೊತೆ ಜಗಳ ಆಡ್ಕೊಂಡು ಬಾ, ನಾನು ಹೋಗಿರ್ತೀನಿ. ಇದಂತೂ ಅವ್ರ ಅಪ್ಪನ್ಗಿಂತ ಎರಡು ಇಮ್ಡಿ ಜಾಸ್ತಿ ಆಕತ್ತ. ಹೆಂಗೈತಿ ನೋಡ ಬುದ್ಧಿ. ಹಾ, ಓಡ್ತಾ ಇರೋದ ಜಗಳ ಮಾಡ್ಕೊ ಅಂತೇಳಿ. ಏ, ನಾನು ಹೋಯ್ತೀನಿ ಕಪ್ಪ. ನಿನ್ ಮಗಳ ಏನ್ ಮಾಡ್ಕಂದಾಳ, ಏನ್ ಬಂದಾಳ ಅಂತ ಕೇಳ್ಕೊಂಬತ್ತೀನಿ ಅವಳ ಹತ್ರ. ನೀನೇನೋ ಬೈಬೋದು, ಚೂರಿ ತಕ ಚುಚ್ಚು ಬಿಡ್ತಾನಂತೆ. ಒಂದ್ ಕೋಳಿ ಕುಯ್ಯಿ ಅಂದ್ರ ನಾಳೆ ಶುಕ್ರ ಶನಿವಾರ ಐತಿ, ಚಿಕನ್ ಮಾಡ್ಕೊಂಡ್ ತಿಂತಾನ ತಂದು ಕೋಳಿನ ಕುಯ್ಕೊಂಡು. ಅದು ಬಿಟ್ರೆ ಈಗ ನೋಡ್ರೆ ಹೆಂಗಂತಾನ. ಹಾ, ದೊಡ್ಡ ಮಿಂಟ್ರು ಬಿಡ್ತಾನ ಇದ್ದಿ ತಕ ನೀನು.
ಏನಂತಲ್ಲ ಬುಡ್ಡಿ ನೀನು ತಿರ್ಗಿತ್ತಾಗ?
ಇದೇನಪ್ಪ ಇದು, ನಾ ಬೋದಿದ್ ಕೇಳಿಸ್ಬಿಡ್ತಾ ಮೊದ್ಲು ಎಸ್ಕೇಪ್.
ನೋಡ್ದ ಈ ಬುಡ್ಡಿಗೆ ಎಷ್ಟು ದಿಮಾಕ್ ಐತಿ, ಎಲ್ಲಿ ಹೊಡೆದ್ ಬಿಡ್ತಾನ ಅಂತೇಳಿ ಹೆಂಗ್ ಓಡಕತ್ತಾಳೆ. ಬಾ, ಹಟ್ಟಿಗೆ ಬರ್ದಂಗೆ ಎಲ್ಲಿ ಹೋಯ್ತಿ ನೀನು, ಮಾಡ್ತೀನಿ. ನಾಳೆ ಒಂದ್ ಕೋಳಿ ಎಲ್ಲ ಎರಡು ಕೋಳಿ ತಗೊಂಬಂದು ಕ್ಲೀನ್ ಮಾಡಂತೀನಿ ನಿನ್ನ. ಬರ್ನ್ ಮಾಡಿ ಇಡ್ಬೇಕು ನೀನು, ಎಲ್ಲ ಕ್ಲೀನ್ ಮಾಡ್ಬೇಕು, ಆ ಥರ ಮಾಡ್ತೀನಿ ಬಾ, ನಿನ್ಗೆ ಐತಿ.
ಕಂಡೇನೆ ಹೋಗಯ್ಯೋ, ನಿನ್ ಕೈಲ ಕೋಳಿ ಕಟ್ ಮಾಡ್ಸಿ ನಿನ್ ಕೈಲ ಕ್ಲೀನ್ ಮಾಡ್ಸ ನನಗೆ ಗೊತ್ತೈತಿ. ಅಡಿಗೆ ನಾನು ಬೇಕಾದ್ರೆ ಮಾಡ್ತೀನಿ, ಹೋಗ ಹೋಗ. ಕಂಡೇನೆ. ಓ, ಬಡ್ಕೊಳಕ್ ಬಂದಾನ.
ಇಲ್ಲ, ಈ ಬುಡ್ಡಿಯ ಹೆಂಗೆ ಕೇಳಿಸ್ಕೊಂಡು ಮಾತಾಡ್ಕೊಂಡು ಹೋಗ್ತಾಳ. ಬರ್ತಿ ಬಾರ್ಲೇ, ಐತ್ ನಿನಗೆ ಬಾ.
ಏ ಕಬಾಳಿ, ಏ ಕಬಾಳಿ, ಬರ್ತಿ ಹೊರಗ ಓದಿಬೇಕಾ ನಿನ್ನ? ಬಾ ಅಂತ ಹೇಳಿದ್ದು.
ಓಹೋ, ಅತ್ತಿಗೆ ಅವರು ಏನತ್ತಿಗೆ ಮನೆ ಹತ್ರ ಬಂದ್ಬಿಟ್ಟಿದ್ದೀರಾ, ಏನು ವಿಚಾರ?
ಹ್ಞೂ, ನಾಚಿಕೆಲ್ದವಳೆ, ಆಗ್ಲೇ ಕುಡ್ದು ಬಂದಿಯಲ್ಲ, ನಿನ್ ಜನ್ಮಕ್ಕೆ ಏನ ಬಂದಿರೋದು? ಆ ಕೂಲಿಗೆ ಹೋಯ್ತೀಯ, ಎಣ್ಣಾಗಿಟ್ಕೊಂಡ್ ಕುಡಿತೀಯಲ್ಲ, ನಿಂಗ್ ನಾಚಿಕಾಗಲ್ವಾ ಮುಂಡದೆ?
ಅದ್ಕೆ ನನಗೆ ಫೀಲಿಂಗು ಜಾಸ್ತಿ ಅದಕ್ಕೆ. ನಾನುವೇ ಕನ್ನಡ ಮೂವಿ, ಇಂಗ್ಲೀಷ್ ಮೂವಿ ಫೋನಾಗೆಲ್ಲ ನೋಡ್ತೀನಿ. ನನಗೆ ಇಂಗ್ಲೀಷ್ ಬರುತ್ತೆ ಅದಕ್ಕೆ. ನೀನು ಇಂಥ ಅನ್ಯಾಯ ಮಾಡಬಾರ್ದಿತ್ತು ನನಗೆ. ನನಗೆ ಮನೆ ಕೊಟ್ಟಿಲ್ಲ, ನೀನೇ ಅಷ್ಟು ದೊಡ್ಡ ಇದೆಯಾ? ಹಾಂ, ಆ ಸುಧಾ ಬಂದ್ಮೇಲಂತೂ ಅವಳಂತೂ ಒಂದು 50,000 ರೂಪಾಯಿ, 100 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಕೊಡ್ತಾಳೆ. ನಂಗೆ ಅದೇ ಸಾಕೈತೈತಿ. ಅದವಳು ನಂಗೆ ಮನೆ ಕೊಡ್ತೀನಿ ಅಂದ್ಲು, ಅವಳು ಕೊಡಲಿಲ್ಲ, ನೀನು ಕೊಡಲಿಲ್ಲ. ನನ್ನ ಜೀವನ ಹೆಂಗೆ ಹೇಳು?
ಅಮ್ಮ, ಇದೇನಮ್ಮ ಅತ್ತೆ ಕುಡಿತಾಳ? ಇದೇನ್ ಹಿಂಗ್ ಕುಡ್ಕೊಂಡ್ ನಿಂತಾಳ? ಹ್ಞೂ ಕಣೆ, ನಿಮ್ಮ ಅತ್ತೆ ಕುಡಿತಾಳ, ನಿಂಗ್ ಗೊತ್ತಿದ್ದಿಲ್ಲೇನಾ? ಕುಡ್ದು ಕುಡ್ದು ನಾಳಾಗಿರೋದ ಇವಳು, ಅದಕ್ಕೆ ನಿನ್ನ ಮನೆ ಕುಡ್ದಂಗ್ ಇಟ್ಟಿರೋದು. ಇದೇನಪ್ಪ ನಮ್ಮ ಅತ್ತೆ ಕುಡಿತಾಳ? ಅಯ್ಯಪ್ಪ, ನಾ ಇನ್ನ ಚಂದ್ರ ಮದ್ವೆ ಆದ್ರೆ ಈ ಅಮ್ಮನ್ ಜೊತೆ ದಿನ ಹೆಣ್ಗಡದೆ ಗೊತ್ತಾ? ಎಂತ ಮಾಡೋದು?
ಅತ್ತಿಯರ, ನೀವು ಬಂದಿರ? ಎದಕ್ ಬರಕ್ ಹೋಗಿದ್ರಿ? ಹೇಳ್ ಕಳ್ಸಿರ, ನಾನೇ ಬತ್ತಿದ್ನಲ್ಲ.
ಓಹೋ, ನನ್ನ ಮಗ ಬಂದ ಘಟೋತ್ಕಚ. ನೀವೆಲ್ಲ ಚಂದ್ರು ಅಂತ ಕರಿತೀರ, ನಾನು ಘಟೋತ್ಕಚ ಅಂತ ಕರಿತೀನಿ. ಮಗನೇ, ನೀನು ನನ್ನ ಚೆನ್ನಾಗಿ ನೋಡ್ಕೊಂತೀಯಲ್ಲ?
ಯಪ್ಪ, ನನ್ ಫ್ಯೂಚರ್ ಈಗಲೇ ನನ್ ಕಣ್ ಮುಂದೆ ಬರಕತ್ತೈತಲ್ಲಪ್ಪ, ಏನ ಮಾಡೋದು?
ಯವ್ವ, ನೀನ್ ಕುಡ್ದೀಯ ಅಂದ್ಮೇಲೆ ಎದಕ್ ಬರಕ್ ಹೋಗಿದ್ದಿ? ಹಾ, ಅವಳು ಸುಧಾ ಅತ್ತೆ 10 ರೂಪಾಯಿ 50 ರೂಪಾಯಿ ಕೊಡತ್ಕ ನಿನ್ಗ? ಹೋಗೋಗಿ ಹಾ ಎಣ್ಣೆ ಅಂಗಡಿಯಾಗ ಕುಡ್ದು ಬರ್ತಿ. ನಾಚ್ಕಿಲ್ದವಳೆತ್ತು ನಿನ್ ಜನ್ಮಕ್ಕ. ಕುಡ್ಕ್ ಸುಳೆ ಮುಂಡೆ ಅಂತ ಎಲ್ಲಾರು ರೋಡಾಗೆಲ್ಲ ಬೊಗಿತಾರ. ಎದಕ್ ಕುಡಿತಿ ನೀನು? ಹಾ, ಎದಕ್ ಕುಡಿತಿ? ಕುಡಿಯುವಂಥದ್ದು ಏನಾಗೈತಿ ನಿನ್ಗ? ಹಾ, ಬೊಗಳ. ಇನ್ನ ಅದ್ ನೀನು ನೋಡ್ಕೊಂಡು ನನ್ಗೆ ಯಾರು ಎಣ್ಣೆ ಕೊಡ್ತಿಲ್ಲ.
ಏ ಮಗನೇ ಘಟೋತ್ಕಚ, ನಾನು ನಿನ್ನನ್ನೇ ಎತ್ತಿರೋದು ಕಣೋ. ನೀನು ನನಗೆ ಬೈತೀಯನೋ? ಹ್ಞೂ, ನನ್ನ ಸುದಂಗೆ ಬೈತೀಯನ ನೀನು? ನನ್ನ ನಾದ್ನಿಗೆ ಅವಳು ಬಂದಿರೋದಕ್ಕೆ ಕಣೋ ನಂಗೆ ರೊಕ್ಕ ಜಗ್ಗಿ ಕೊಡೋದವಳು. ಅವಳು ಕೊಡ್ತಿರೋದಕ್ಕೆ ನಮ್ಮ ಮನೆ ನಡ್ಕೊಂಡು ಹೋಯ್ತಿರೋದು. ಇನ್ನು ನಿಮ್ಮ ಮತ್ತೆ ಕೊಡ್ತಾಳ ನಂಗೆ.
ಎದಕ್ಕವ ಹಿಂಗೆ ಕುಡ್ದು ಕುಡ್ದು ನಾನು ಹೊಟ್ಟೋರ್ಸ್ತಿ? ಹಾ, ಓ ಗಂಡೋದ ಅಂತೇಳಿ ಕುಡಿಯೋದು ರೂಢಿಯಾದಿ. ಯಾರು ನಿನ್ನಂತ ಹೆಂಗೋಸ್ರ ನಾನೆಲ್ಲೂ ಕಾಣಿ ಕಾಣ. ಅಯ್ಯೋ, ನಿನ್ನಂತವು ನನ್ಗೆ ಬಂದಿರೋದೇ ಕಷ್ಟ ಆಗ್ಬಿಟ್ಟೈತಿ ನೋಡ. ನನ್ನ ತಂಗಿನೂ ನೋಡ್ಕೋಬೇಕು, ನಿನ್ನೂ ನೋಡ್ಕೋಬೇಕು, ನಾನು ಹೆಂಗ ಮಾಡೋದು?
ಏ ಘಟೋತ್ಕಚ, ನೀನು ಇದ್ರ ಬಗ್ಗೆ ಯೋಚನೆ ಮಾಡಬೇಡ. ನಾನು ನೋಡ್ಕೊಂತೀನಿ, ನನ್ನ ಮಗಳನ್ನ ಕೈ ಬಿಡಲ್ಲ. ಓಹೋ, ನಿನಗೆ ಮದುವೆ ಚಿಂತೆಯಾ? ಅದಕ್ಕೆ ನಿನ್ನ ಈ ಥರ ಇರೋದು. ನಿನ್ನ ಯಾರು ಎಣ್ಣೆ ಕೊಡೋದಿಲ್ಲ ನೋಡ್ಕ.
ಯವ್ವ, ನಂಗೆ ಕೊಡ್ದಾರು ಕೊಟ್ಟೆ ಕೊಡ್ತಾರ ತಿಳ್ಕ ಅದನ್ನ. ಹುಡ್ತಾಗಿಂದಾನೆ ಬಂದಿರೋದಿದು. ಸ್ವಲ್ಪ ಏನೋ ದಪ್ಪಕ್ಕಿವ್ನ ಅಷ್ಟೇ, ಮದುವೆ ಆಗೇ ಆಯ್ತಾ ತಿಳ್ಕ ಅದನ್ನ.
ಕರೆಕ್ಟಾಗಿ ಹೇಳ್ತಿದ್ದೆ ಕಲ ಪಾಪ ಚಂದ್ರ. ನೀ ತಲೆ ಕೆಡ್ಸ್ಕೊಬಿಡಕಲ್ಲ, ನಾನು ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡ್ತೀನಿ. ನಿಮ್ಮ ಅವ್ವ ಕುಡ್ದು ಕುಡ್ದು ಹಾಳಾಲಿ. ಏನೋ ನನ್ನ ಮಗಳಿಗೆ ಇದಕ್ಕೆ ಬೈದಂತಲ್ಲ, ಹೋಗಿ ನೀನು ಎದಕ್ ಬೈತೀಯ?
ಅದಕ್ಕೆ ನಿಂಗೆ ಗೊತ್ತಿಲ್ಲ, ಸುಮ್ಮನೆ ಇದ್ಬಿಡ್ಬೇಕು. ನಮ್ಮ ಅಣ್ಣನ ನಿಂತೆ ಅಂತೇಳಿ ಮರ್ಯಾದೆ ಕೊಟ್ಟು ಮಾತಾಡ್ತೀನಿ. ನೀನು ಮಾತಾಡಕ್ಕೆ ಹೋಗಬಾರ್ದು. ನನ್ನ ಮಗನ ಜೊತೆ ನಿನ್ನ ಮಗಳಿಗೆ ಏನೈತಿ ಮಾತು? ಅದಕ್ಕೆ ಮಾತಾಡ್ಬೇಕಿತ್ತು.
ನೀನ್ ಮಾತಾಡ್ತಿಲ್ಲ ಕಣೇ, ನೀನ್ ಒಳಗೈತಲ್ಲ ಪರಮಾತ್ಮ, ಅದ್ ಮಾತಾಡ್ಸಕತ್ತೈತಿ. ಎಲ್ಲಾರ್ನೂ ದೂರ ಮಾಡ್ಕೊಂಡಲ್ಲೇ ತೊಡಗಾಲಿ. ಹಸುದನ್ ಮಾತ ಕಟ್ಕೊಂಡು 50 ರೂಪಾಯಿ ನೀನೇನ್ ಸುಮ್ನೆ ಕೊಡ್ತಾಳ ಅನ್ಕೊಂಡಿಯಾ? ನೀನ್ ಕುಡ್ದು ಕುಡ್ದು ಹಾಳಾದ್ರ ಅವಳ ಮನೆ ಕೊಡೋದು ಮಿಕ್ಕಳುತ್ತ ಅನ್ನೋದ್ ಮಾಡಕತ್ತಿರೋದು. ಲೌಡಿ, ಅರ್ಥ ಮಾಡ್ಕೊಂಡ್ ಬತ್ಕ.
ಅದಕ್ಕೆ ಮಾತಾಡಬೇಡ ನೀವು. ಸುಧನ್ ಬಗ್ಗೆ ಒಂದು ಮಾತಾಡ್ತೀರಾ ಅಂದ್ರೆ ನೋಡಿ, ಕಪ್ಪಲ್ ಕೊಡು ಬರ್ತೀನಿ ನಾನು.
ಇಲ್ಲ ಲೌಡಿ, ನನ್ಗೆ ಹೊಡಿತೀನಿ ಅಂದ್ಯಾ? ಇರು, ಬಂದೆ ಹೊಸಿ ನಿನ್ಗ. ಇದೇ ನಮ್ಮ ನೀನ್ ಹೊಡೆದ ತಕ್ಷಣ ಅತ್ತೆ ಹಿಂಗ್ ಬಿದೋದ್ಲು. ಅಯ್ಯೋ, ಸತ್ಕಿತೋದ್ಲು ನೋಡೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.